ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡೋದಾಗಿರ್ಬೋದು ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಮುಂಚಿತವಾಗಿ ಗೊತ್ತಾಗಬೇಕಾದ್ರೆ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಯಾಕೆ ಅಂತ ಅಂದರೆ ನಿಮಗೆ ಮುಂಚಿತವಾಗಿ ಗೊತ್ತಾದರೆ ನೀವೇನು ಮಾಡ್ತೀರಪ್ಪ ಅಂತಂದರೆ ನಿಮ್ಮ ಒಂದು ಡಾಕ್ಯುಮೆಂಟನ್ನು ತಗೊಂಡೋಗ್ಬಿಟ್ಟು ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು ಅಥವಾ ಕುಟುಂಬದ ಮುಖ್ಯಸ್ಥರನ್ನು ಬದಲಾವಣೆ ಮಾಡೋದಾಗಿರ್ಬೋದು ಅಥವಾ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡೋದಾಗಿರ್ಬೋದು, ಏನು ಬೇಕಾದರೂ ಮಾಡಿಸ್ಬೋದು. ಆದರೆ ತುಂಬ ಜನರಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಅಂದರೆ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ರೇಷನ್ ಕಾರ್ಡ್ ಮಾಡೋದನ್ನು ಬಿಟ್ಟಿರ್ತಾರೆ, ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರೇನು ಮಾಡ್ತಾರಪ್ಪ ಅಂತ ಅಂದರೆ 2 ದಿನ 3 ದಿನ ಆದಮೇಲೆ ಬಂದುಬಿಟ್ಟು ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ, ರೇಷನ್ ಕಾರ್ಡ್ ಮಾಡಿಕೊಡಿ ಅಂತ ಕೇಳ್ತಾರೆ. ಬಟ್ ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಸರ್ಕಾರ ಏನು ನಿಗದಿಪಡಿಸಿರುವ ದಿನಾಂಕ ಇರುತ್ತೋ, ಏನು ಸಮಯ ಇರುತ್ತೋ ಆ ಒಂದು ಸಮಯಕ್ಕೆ ಮಾತ್ರ ನಾವು ರೇಷನ್ ಕಾರ್ಡನ್ನು ಮಾಡಿಸ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಕೇಳ್ಬೋದು, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಯಾವ ಸಮಯಕ್ಕೆ ರೇಷನ್ ಕಾರ್ಡನ್ನು ಬಿಡ್ತಾರೆ, ಯಾವ ದಿನಾಂಕಕ್ಕೆ ಬಿಡ್ತಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಸೊ ಹಾಗಾಗಿ ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಅದೇ ರೀತಿಯಾಗಿ ಯಾರೆಲ್ಲ Subscribe ಮಾಡ್ಕೊಂಡಿಲ್ವೋ ಅಂಥವ್ರು ಕೂಡಲೇ Subscribe ಮಾಡ್ಕೊಳ್ಳಿ. ಸೊ ಏನು ಮಾಡಬೇಕಪ್ಪ ಅಂತ ಅಂದರೆ ನಿಮ್ಮ ಮೊಬೈಲ್ ರೈಟ್ ಸೈಡಲ್ಲಿ Subscribe ಅಂತಿರುತ್ತೆ. ಸೊ ಅದನ್ನು ಒಂದ್ಸರಿ ಒತ್ತಿ, ಅದನ್ನು ಒಂದ್ಸರಿ ಒತ್ತಿದ್ರೆ ಹಾಲ್ ಅಂತ ಬರುತ್ತೆ. ಅದನ್ನು ಒತ್ತಿದ್ರೆ ಏನಾಗುತ್ತೆ ಅಂತ ಅಂದರೆ ನಾವು ನೀಡುವಂತಹ ಮಾಹಿತಿ ನಿಮಗೆ ಮುಂಚಿತವಾಗಿ ಬರುತ್ತೆ. ಸೊ ಪ್ರತಿಯೊಂದು ವಿಷಯನೂ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ಏನೇ ಸರ್ಕಾರದಿಂದ ಸೌಲಭ್ಯ ಸಿಕ್ಕಿದ್ರೂ ಸಹ ಅದನ್ನು ಉಪಯೋಗಿಸ್ಕೋಬಹುದು. ಸೊ ಮುಂಚಿತವಾಗಿ ಯಾವ ಒಂದು ದಿನಾಂಕಕ್ಕೆ ಯಾವ ಸಮಯಕ್ಕೆ ರೇಷನ್ ಕಾರ್ಡ್ ಬಿಡ್ತಾರೆ ಅಂತ ಹೇಗೆ ಗೊತ್ತಾಗೋದು ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಪ್ಪ ಅಂತ ಅಂದರೆ 6 ವರ್ಷದ ಮೇಲೆ ಇರ್ತಕ್ಕಂಥವರ ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಇನ್ಕಮ್ ಬೇಕಾಗುತ್ತೆ. 6 ವರ್ಷದೊಳಗಡೆ ಇದ್ದರೆ ಮಗುವಿನ ಆಧಾರ್ ಕಾರ್ಡ್ ನಂತರ ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಸಾಕು. ಇನ್ನು 6 ವರ್ಷದ ಮೇಲೆ ರೇಷನ್ ಕಾರ್ಡ್ಗೆ ಸೇರಿಸೋದಕ್ಕೆ ಅವರ ಒಂದು ಆಧಾರ್ ಕಾರ್ಡು ನಂತರ ಕ್ಯಾಸ್ಟ್ ಇನ್ಕಮ್ ಇದ್ದರೆ ಸಾಕು. 6 ವರ್ಷದೊಳಗಡೆ ಇರ್ತಕ್ಕಂಥವ್ರನ್ನ ರೇಷನ್ ಕಾರ್ಡ್ಗೆ ಸೇರಿಸೋದಕ್ಕೆ ಮಗುವಿನ ಆಧಾರ್ ಕಾರ್ಡು ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಸಾಕು. ಹೊಸ ಕಾರ್ಡ್ ಏನಾದರೂ ನೀವು ಮಾಡಿಸ್ಕೋಬೇಕಾದ್ರೆ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕಾದ್ರೆ ನೀವು ಯಾವುದೊಂದು ಕಾರ್ಡಲ್ಲಿ ಇರಬಾರ್ದಾಗಿರುತ್ತೆ. ಯಾವುದೇ ಒಂದು ಕಾರ್ಡಲ್ಲಿದ್ದರೆ ಆ ಕಾರ್ಡಿಂದ ಡಿಲೀಟ್ ಮಾಡಿಸ್ಕೊಂಡು ನೆಕ್ಸ್ಟು ನೀವು ಹೊಸ ರೇಷನ್ ಕಾರ್ಡನ್ನು ಮಾಡಿಸ್ಕೋಬೋದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾಕೆ ಅಂತ ಅಂದರೆ ಆಲ್ರೆಡಿ ಒಂದು ಕಾರ್ಡಲ್ಲಿ ಇರ್ತೀರಾ. ಸೊ ನೀವೇನು ಮಾಡ್ತೀರಾ ಅಂತ ಅಂದರೆ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಸೈಬರ್ ಸೆಂಟರ್ಗೆ ಅಥವಾ ಗ್ರಾಮನ್ ಬೆಂಗಳೂರು ಕೇಂದ್ರಕ್ಕೆ ಬರ್ತೀರಾ. ಬಟ್ ಅರ್ಜಿ ಎಲ್ಲ ಹಾಕ್ತಾರೆ. ಹಾಕೋವಾಗ ತಮ್ಮ ಕೊಟ್ಟಾಗ ಆಲ್ರೆಡಿ ಇವರು ಇನ್ನೊಂದು ಕಾರ್ಡಲ್ಲಿ ಇದ್ದಾರೆ ಅಂತ ಬಂದ್ಬಿಡುತ್ತೆ. ಸೊ ಅವ್ರಿಗೂ ಟೈಮ್ ಎಷ್ಟು, ನಿಮಗೂ ಟೈಮ್ ಎಷ್ಟು. ಫಸ್ಟು ನೀವೇನು ಮಾಡಬೇಕಪ್ಪ ಅಂತ ಅಂದರೆ ಯಾವುದಾದ್ರೂ ಒಂದು ಕಾರ್ಡಲ್ಲಿದ್ದರೆ ಹೊಸ ಕಾರ್ಡ್ ಮಾಡಿಸ್ಕೋಬೇಕಾದ್ರೆ ಕಾರ್ಡಿಂದ ಡಿಲೀಟ್ ಮಾಡಿಸಿ.
ಕಾರ್ಡಿಂದ ಡಿಲೀಟ್ ಮಾಡಿಸಿದ್ರೆ ಮಾತ್ರ ಹೊಸ ರೇಷನ್ ಕಾರ್ಡ್ ಆಗುತ್ತೆ. ನಂತರ ನೀವು ಕಾರ್ಡಿಂದ ಡಿಲೀಟ್ ಮಾಡಿಸ್ಬೇಕಾಗುತ್ತೆ. ಸೊ ನಂತರ ನಿಮ್ಮದೊಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕ್ಯಾಸ್ಟ್ ಇನ್ಕಮ್ ಇರಬೇಕಾಗುತ್ತೆ. ಸೊ ಇಷ್ಟಿದ್ರೆ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಸೇರ್ಪಡೆ ಮಾಡೋದಕ್ಕೆ ಈಗಾಗಲೇ ಹೇಳಿದ್ದೀನಿ ಏನು ಡಾಕ್ಯುಮೆಂಟ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ರೇಷನ್ ಕಾರ್ಡಲ್ಲಿ ಏನಾದರೂ ಡಿಲೀಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಯಾರನ್ನ ಡಿಲೀಟ್ ಮಾಡಬೇಕು ಅಂತ ಅನ್ಕೊತಾ ಇದ್ರು ಅವರು ತಮ್ಮ ಕೊಟ್ಟರೆ ಆಗೋದಿಲ್ಲ, ಅವರು ಸೈಬರ್ ಸೆಂಟರ್ಗೆ ಹೋದರೆ ಆಗೋದಿಲ್ಲ. ಅವ್ರು ಬಿಟ್ಟು ಬೇರೆ ಯಾರಾದರೂ ಒಬ್ಬರು ಅವರ ಕುಟುಂಬದ ಸದಸ್ಯರು ಹೋದರೆ ಅವ್ರು ತಮ್ಮ ಕೊಟ್ಟರೆ ಆ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡ್ಬೋದು. ಸೊ ನೀವು ಹೇಳ್ತೀರಾ, ಓ ಇದೆಲ್ಲ ನಮ್ಗೆ ಅರ್ಥ ಆಯಿತು, ಸೊ ಮತ್ತೆ ರೇಷನ್ ಕಾರ್ಡ್ ಯಾವಾಗ ಬಿಡ್ತೀರಾ ಅಂತ ನೀವು ಕೇಳ್ಬೋದು ಅಲ್ವಾ? ಸೊ ಈಗ ನೀವು ಗಮನದಲ್ಲಿಟ್ಟು ಕೇಳಿ. ಸೊ ಈ ಥರ ಮಾಡಿದ್ರೆ ನಿಮಗೆ ಮುಂಚಿತವಾಗಿ ನಾನು ಒಂದಿನ ಮುಂಚಿತವಾಗಿ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆಗ ನೀವು ನೆಕ್ಸ್ಟ್ ಡೇ ನೀವೇನು ಮಾಡ್ಬೋದು ಅಂದರೆ ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೋಬೋದಾಗಿರುತ್ತೆ. ಸೊ ನೀವೇನು ಮಾಡಬೇಕಪ್ಪ ಅಂತ ಅಂದರೆ Subscribe ಮಾಡಿಕೊಂಡ್ರೆ ಮಾತ್ರ ನಿಮಗೆ ನೆಕ್ಸ್ಟು ಯಾವಾಗ ನಾವು ರೇಷನ್ ಕಾರ್ಡನ್ನು ಬಿಡ್ತೀರಿ ಅಂತ ವೀಡಿಯೋ ಮಾಡ್ತೀರೋ ಅದನ್ನು ನೋಡಿಕೊಂಡು ನೀವು ಆ ಒಂದು ಟೈಮಿಂಗ್ಗೆ ಆ ಡಿಸ್ಟಿಕ್ ಅವರು ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು, ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಅಥವಾ ಕುಟುಂಬದ ಸದಸ್ಯರನ್ನು ಸೇರ್ಪಡೆ ಮಾಡೋದಾಗಿರ್ಬೋದು ತಿಳ್ಕೊಬೋದಾಗಿರುತ್ತೆ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ, ಇದರಿಂದ ನಾನು ಹೇಳಿದ್ದೀನಿ, ಎಷ್ಟೋ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ, ನಿಮ್ಮ ಮೊಬೈಲಲ್ಲಿ ರೈಟ್ ಸೈಡಲ್ಲಿ Subscribe ಅಂತಿರುತ್ತೆ, ಗಮನವಿಟ್ಟು ಕೇಳಿ, ರೈಟ್ ಸೈಡಲ್ಲಿ Subscribe ಅಂತಿರುತ್ತೆ. ಅದನ್ನು ಒಂದ್ಸರಿ ಒತ್ತಿದ್ರೆ ಆಲ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಏನಾಗುತ್ತೆ ಅಂತಂದರೆ ನಾವು ಮಾಡೋ ವಿಡಿಯೋ ನಿಮಗೆ ಮುಂಚಿತವಾಗೇ ಬರುತ್ತೆ. ಸೊ ರೇಷನ್ ಕಾರ್ಡು ನಮಗೆ ಒಂದಿನ ಮುಂಚಿತವಾಗಿ ಮಾಹಿತಿ ಬರುತ್ತೆ, ಯಾವಾಗ ರೇಷನ್ ಕಾರ್ಡ್ ಬಿಡ್ತಾರೆ, ಯಾವ ಟೈಮಿಂಗ್ಗೆ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾನು ಆಗ ವಿಡಿಯೋವನ್ನು ಮಾಡ್ತೀನಿ, ಅದನ್ನು ನೋಡಿಕೊಂಡು ನೀವು ಆ ಒಂದು ಟೈಮಿಂಗ್ಗೆ ನೀವು ರೇಷನ್ ಕಾರ್ಡನ್ನು ಮಾಡಿಸ್ಕೋಬೋದಾಗಿರುತ್ತೆ. ಆ ಒಂದು ಟೈಮಿಂಗ್ಗೆ ನೀವು ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ರೇಷನ್ ಕಾರ್ಡನ್ನು ಮಾಡಿಸ್ಕೋಬೇಕಾಗುತ್ತೆ. ಉದಾಹರಣೆಗೆ ನಾನು 12ರಿಂದ 2 ಗಂಟೆ ಅಂತ ಹೇಳಿರ್ತೀನಿ ಅಂದ್ಕೊಳ್ರಿ, ನೀವು 12 ಗಂಟೆಗೆ ಅಲ್ಲಿಗೆ ಹೋಗ್ಬಾರ್ದು, 1 ಅವರು ಅಥವಾ ಹಾಫ್ ಆನ್ ಅವರ್ ಮುಂಚಿತವಾಗೇ ಹೋಗಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನಿಮಗಿಂತ ಮುಂಚಿತವಾಗಿ ಅಲ್ಲಿ ಕಾಯ್ತಾ ಇರ್ತಾರೆ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ. ಸೊ ಹಾಗಾಗಿ 12 ಗಂಟೆಗೆ ಬಿಡ್ತಾರೆ ಅಂತ ಅಂದರೆ ನೀವು 11, 11:30ಗೆ ನಿಮ್ಮ ಎಲ್ಲ ಡಾಕ್ಯುಮೆಂಟನ್ನು ಎತ್ಕೊಂಡೋಗಿ ಅಲ್ಲಿ ಕಾಯ್ಕೊಂಡು ಫಸ್ಟ್ ನೀವು ಮಾಡಿಸ್ಕೋಬೇಕಾಗುತ್ತೆ. ಎಲ್ಲರೂ ಒಂದೇ ಸರಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ಅಂದರೆ ಬಿಡೋದೇ 2 ಅವರು, ತಿಂಗಳಲ್ಲಿ ಒಂದು ದಿನ ಬಿಡ್ತಾರೆ, ಆ ಒಂದು ದಿನದಲ್ಲಿ ಕೇವಲ 2 ಅವರ್ ಬಿಡ್ತಾರೆ. ಸೊ ನೀವು ಮುಂಚಿತವಾಗಿ ಕಾಯ್ಕೊಂಡು ನೀವು ರೇಷನ್ ಕಾರ್ಡನ್ನು ಮಾಡಿಸ್ಕೋಬೇಕಾಗುತ್ತೆ. ಯಾಕೆ ಅಂತ ಅಂದರೆ ರೇಷನ್ ಕಾರ್ಡ್ದು ತುಂಬ ಸಮಸ್ಯೆ. ಗೃಹಲಕ್ಷ್ಮಿ ಮುಂಚಿತವಾಗಿ ಯಾವಾಗ ಬೇಕಾದರೂ ನಾವು ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ತಿದ್ದುಪಡಿ ಮಾಡಿಸ್ಕೋಬೋದಾಗಿತ್ತು. ಗೃಹಲಕ್ಷ್ಮಿ ಬಿಟ್ಟಾಗಿಂದ ತುಂಬ ಕಂಡೀಷನ್ಸ್ ಆಗೋಗಿದೆ. ತಿಂಗಳಲ್ಲಿ ಕೇವಲ ಒಂದೇ ಒಂದಿನ, ಒಂದು ದಿನದಲ್ಲಿ ಬರೀ 2 ಅವರ್ ಅಷ್ಟೇ ಬಿಡ್ತಾರೆ. ಸೊ ಹಾಗಾಗಿ ಏನು ನಾನು ಟೈಮಿಂಗನ್ನು ಒಂದಿನ ಮುಂಚಿತವಾಗಿ ಹೇಳ್ತೀನಿ, ಅದಕ್ಕಿಂತ ಮುಂಚಿತವಾಗಿ ನೀವು ನಿಮ್ಮ ಹತ್ತಿರದ ಗ್ರಾಮ 1, ಬೆಂಗಳೂರು 1, ಕರ್ನಾಟಕ 1 ಅಥವಾ ಸೈಬರ್ ಸೆಂಟರ್ಗೆ ಹೋಗಿ ರೇಷನ್ ಕಾರ್ಡನ್ನು ಮಾಡಿಸ್ಕೋಬೇಕಾಗುತ್ತೆ. ಸೊ ನಾನು ಈಗಾಗಲೇ ಹೇಳಿದ ಹಾಗೆ ನಿಮಗೆ ಮುಂಚಿತವಾಗಿ ಗೊತ್ತಾಗಬೇಕಾದ್ರೆ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. Subscribe ಮಾಡಿಕೊಂಡ್ರೆ ಮಾತ್ರ ನಿಮಗೆ ಮುಂಚಿತವಾಗಿ ಗೊತ್ತಾಗುತ್ತೆ. ಸೊ ನೀವು ಕೇಳ್ಬೋದು, Subscribe ಮಾಡ್ಕೊಳ್ಳೋದ್ರಿಂದ ನಮಗೇನಾದರೂ ಉಪಯೋಗ ಇದೆಯಾ ಅಂತ ಹೇಳ್ಬಿಟ್ಟು. 10 ಪೈಸೆ ನಮಗೇನು ಅದರಿಂದ ಉಪಯೋಗ ಇಲ್ಲ ಫ್ರೆಂಡ್ಸ್. ನೀವು ಎಷ್ಟು Subscribe ಮಾಡಿಕೊಂಡ್ರು ನಮಗೇನು ಯೂಸ್ ಏನಿಲ್ಲ. ಬಟ್ ಏನಂತ ಅಂದರೆ, ಸೊ ನಮಗೊಂದು ಪ್ರೌಡ್ ಇರುತ್ತೆ, ಓ ನಮ್ಮ ಚಾನಲಲ್ಲಿ ಇಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಖುಷಿ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ಬರೀ ರೇಷನ್ ಕಾರ್ಡ್ದೇ ಅಲ್ದಿರ ಬೇರೆ ಸರ್ಕಾರದಿಂದ ಹಲವಾರು ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ನೀಡ್ತಾ ಇರ್ತೀವಿ. ಹಾಗಾಗಿ ತಪ್ಪದೆ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಆಶೀರ್ವಾದ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸದಾ ಬೇಕಾಗುತ್ತೆ. ಹಾಗಾಗಿ ತಪ್ಪದೆ Subscribe ಮಾಡ್ಕೊಳ್ಳಿ. ಕಂಟಿನ್ಯೂಟಿ ಆಗಿ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. ನಿಮ್ಗೇನೇ ಡೌಟ್ ಬಂದರೂ ಸಹ ಕಮೆಂಟ್ ಮಾಡಿ, ನಾನು ಪ್ರತಿಯೊಬ್ಬರ ಕಮೆಂಟ್ಗೂ ಸಹ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತ ಅಂದರೆ ವಿಡಿಯೋ ಮಾಡ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.